ಆರೋಪಿ ದರ್ಶನ್ಗೆ ಸಿಗುತ್ತಾ ಹೆಚ್ಚುವರಿ ಹಾಸಿಗೆ ದಿಂಬು? ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ ನ್ಯಾಯಾಲಯ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೀತು. ವಾದವನ್ನ ವಾದ ಪ್ರತಿವಾದವನ್ನು ಆಲಿಸಿತು ಕೋರ್ಟು. ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ. ದರ್ಶನ್ ಪರ ವಾದ ಮಂಡನೆ ಮಾಡಿದರು ವಕೀಲ ಸುನೀಲ್. ಈಗಾಗಲೇ ಕೋರ್ಟ್ಗೆ ವರದಿ ಸಲ್ಲಿಸಿದೆ ಪ್ರಾಧಿಕಾರ. ಪರಪ್ಪನ ಅಗ್ರಹಾರದಲ್ಲಿ ಪರಿಶೀಲಿಸಿ ವರದಿ ಸಲ್ಲಿಕೆಯಾಗಿದೆ. ಕಾನೂನು ಸೇವಾ ಪ್ರಾಧಿಕಾರದ ವರದಿ ಮೇಲೆ ಸುನೀಲ್ ಅವರು ದರ್ಶನ್ ಪರ ವಾದವನ್ನು ಮಂಡಿಸಿದ್ರು. ಹಾಗಾದರೆ ವಾದದಲ್ಲಿ ಯಾವೆಲ್ಲ ಅಂಶಗಳನ್ನು ಅವರು ಉಲ್ಲೇಖ ಮಾಡಿದ್ರು ಅದನ್ನು ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಕೋರ್ಟ್ನಲ್ಲಿ ದರ್ಶನ್ ಪರ ಸುನಿಲ್ ವಾದವನ್ನು ಮಂಡಿಸಿದ್ರು. ಪ್ರಾಧಿಕಾರದ ಸದಸ್ಯರನ್ನ ಜೈಲಾಧಿಕಾರಿಗಳು ಮಿಸ್ಲೀಡ್ ಮಾಡಿದ್ದಾರೆ. ಆದೇಶದಲ್ಲಿ ಎಲ್ಲೂ ಜೈಲಾಧಿಕಾರಿಗಳಿಂದ ಮಾಹಿತಿ ಕೇಳಿ ಅಂತ ಹೇಳಿಲ್ಲ, ಇವರೇ ಮಿಸ್ಲೀಡನ್ನು ಮಾಡಿದ್ದಾರೆ. ಇನ್ನು ಪ್ರಾಧಿಕಾರದವರು ಜೈಲು ಅಧಿಕಾರಿಗಳ ಬಳಿ ಮಾಹಿತಿನ ಪಡೆದುಕೊಂಡಿದ್ದಾರೆ. ಅದರ ಜೊತೆಗೆ ಸಹ ಕೈದಿಗಳನ್ನು ಅಧಿಕಾರಿಗಳನ್ನು ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಬಳಿಕ ಪ್ರಾಧಿಕಾರದವರು ಆದೇಶ ಸಹ ನೀಡಿದ್ದಾರೆ. ಆದೇಶ ನೀಡೋಕ್ಕೆ ಇವರು ಯಾರು ಅಂತ ಹೇಳಿ ವಕೀಲ ಸುನಿಲ್ ಪ್ರಶ್ನೆ ಮಾಡ್ತಾರೆ. ಕೊಲೆ ಆರೋಪಿ ದರ್ಶನ್ ಇರುವಂತಹ ಬ್ಯಾರೆಕ್ನಲ್ಲಿ C C T V, body worn camera ಹಾಕಿದ್ದಾರೆ ಅಂತ ವರದಿ ಇದೆ. ಇನ್ನು ವಿಚಾರಣೆ ದಿನ ಕೈದಿಗಳಿಗೆ ಹೆಚ್ಚುವರಿ ಬೆಡ್ಡು ಹಾಸಿಗೆ ನೀಡೋಕ್ಕಾಗಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಜೈಲಿನ ಮ್ಯಾನ್ಯುಯಲ್ನಲ್ಲಿ ಉಲ್ಲೇಖಿಸಿಲ್ಲ. ಕಾನೂನು ಪ್ರಾಧಿಕಾರದವರು ತಪ್ಪು ಮಾಹಿತಿ ಕೊಡ್ತಿದ್ದಾರೆ. ಜೈಲಲ್ಲಿ ಗುಬ್ಬಚ್ಚಿ ಸೀನಾ ಬರ್ತ್ಡೇ ಆಚರಣೆ ಮಾಡಿಕೊಂಡಿದ್ದಾನೆ. ಜೈಲಲ್ಲಿ ಯಾವ ರೀತಿ ಜಾಮರ್ಗಳಿವೆ ಅಂತ ಸುನಿಲ್ ಪ್ರಶ್ನೆ ಮಾಡ್ತಾರೆ. ದರ್ಶನ್ ವಾಕಿಂಗ್ ಬಗ್ಗೆ ಪ್ರಾಧಿಕಾರ ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಅಕ್ಕಪಕ್ಕದ ಅಪಾರ್ಟ್ಮೆಂಟ್ನವರು ಫೋಟೋ ತೆಗಿತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ದರ್ಶನ್ ಅವರನ್ನ ನೀವು ಮುಖ್ಯ ಸೆಲ್ಗೆ ಶಿಫ್ಟ್ ಮಾಡಿ, ಫೋಟೋ ತೆಗಿತಾರೆ ಅಂದರೆ ಸ್ಕ್ರೀನ್ ಹಾಕಿ ಅಂತ ಸುನಿಲ್ ಹೇಳ್ತಾರೆ. ನಾವು ಟ್ರಯಲ್ಗೆ ಸಿದ್ಧರಿದ್ದೇವೆ ಅಂತ ಸುನಿಲ್ ಅವರು ಹೇಳ್ತಾರೆ. ಅದಕ್ಕೆ A S P P Sachin ಅವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ, ಪ್ರತಿವಾದ ಮಾಡ್ತಾರೆ. ಜೈಲಿಗೆ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಜೊತೆಗೆ ಜೈಲಿನ ಅಧಿಕಾರಿಗಳು ಆರೋಪಿಗಳ ಬಳಿ ಎರಡು ಕಡೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಎರಡು ಕಡೆ ಪ್ರಶ್ನೆ ಮಾಡಿ ಮಾಹಿತಿ ಪಡೆದು ವರದಿ ಸಲ್ಲಿಕೆ ಮಾಡಿದ್ದಾರೆ. ಅಂದರೆ ಎಲ್ಲವೂ ಕೂಡ ಕಾನೂನುಬದ್ಧವಾಗಿದೆ ಅಂತ ಹೇಳಿ ಸರ್ಕಾರದ ಪರ A S P P Sachin ಅವರು ಪ್ರತಿವಾದವನ್ನ ಮಾಡಿದ್ದಾರೆ.